ಹಾಂ
ಏನಪ್ಪ ಹೆಂಡಿ ಕಸ ಏನು ಮಾಡತ್ತಿ?
ಅಣ್ಣ ಏನಿಲ್ಲ ಅಣ್ಣ.
ಏನು ಮಾಡತ್ತಿ? ಹೌದಾ?
ಹಾಂ ಅಣ್ಣ, ಹೆಂಡಿ ಕಸ ಬೆಳತ್ತೀನಿ ಅಣ್ಣ.
ಯಾವಾಗ ನೋಡಿದ್ರೆ ಇದೇ ಮಾಡ್ತೀಯ ಅಲ್ಲಿ?
ಹಾಂ ಅಣ್ಣ, ನಿಂದೊಂದು ಬಳಿಲೇನ ಹೆಂಡಿ ಕಸ?
ಏನು ನಾನು ದನ ಅನ್ಲೇ?
ಇಲ್ಲ ಅಣ್ಣ, ಬಳಿಲೇನು ಕೇಳತ್ತೀನಿ.
ಬೇಡ, ನನ್ನ ಕೈ ಕೊಟ್ಟನ್ ದೇವ್ರ.
ಹೌದೇನು? ಕೈ ಒತ್ತಿ ನೋಡ ಹೆಂಗ.
ಫಾಲ್ಸ್ ಹರಿಸಿ ಮಗ ದೇವಲ್ಲ ನೀ ತೀ ಕೈಯ.
ಹಾಂ
ಮತ್ತೆ ನಾಷ್ಟ ಇಷ್ಟ ಮಾಡಿಲ್ಲೇ?
ಮತ್ತೇನಿಲ್ಲ ನೋಡ. ಹಾಂ ಅಣ್ಣ, ಹಾಂ ಅಣ್ಣ, ಉಪ್ಪಿಟ್ಟಣ್ಣ.
ನಾಷ್ಟ ಮಾಡಿಲ್ಲ? ಏನು ಮಾಡಿದ್ರಿ? ಉಪ್ಪಿಟ್ಟ?
ಹಾಂ ಹೌದಾ ಅಣ್ಣ?
ನಮ್ಮ ಮನೆ ದ್ವಾಸೆ ಮಾಡ್ಯಾರಲ್ಲ. ಹಾಂ, ಯಾರಿಗೆ?
ತರಬೇಕಿಲ್ಲ ಅಣ್ಣ ನನಗಣ್ಣ.
ನಾಳೆ ಸತ್ ಸಾಯ್ತಲ್ಲ ನೀ, ಒಂದು ಹೂವಿನಾರ ತರತ್ ನೋಡಿ ಅಟೆ.
ಹಾಂ ಹಿಂಗ್ಯಾಕೆ ಅಣ್ಣ, ಏನು ಮಾತಾಡ್ತಿ?
ಏನು ಮಾತಾಡ್ತಾರೆ ಹಿಂಗೆ? ಮತ್ತೆ ಮತ್ತೆ ಮಾತಾಡ್ಬೇಕಲ್ಲ ನಿನಗೆ. ನಿಮ್ಮ ಹೊಲ್ದಾಗ ಮಳೆ ಭಾಳ ಆಗತ್ತಲ್ಲ ಈ ಕಡೆ, ಒಡ್ಡಿ ನೀರು ಇರ್ತಾವ, ಈಚಾಡ್ಬೇಕಿಲ್ಲ ಹೋಗಿಲ್ಲ
ಹ್ಞೂ ಭಾಳ ಆಗ್ಯದಣ್ಣ. ಹಾಂ ಅಣ್ಣ. ಏ ನೀ ಏನು ಮಾತಾಡ್ತೀವಣ್ಣ, ನೀನೇ ಈಸಾಡ್ ಹೋಗಲ್ಲಿ.
ಅಂತಲ್ಲೇ.
ಹಾಂ ಅಣ್ಣ,
ಸ್ವಿಮ್ಮಿಂಗ್ ಪೂಲ್ನಾಗ ಈಸಾಡ್ತೀನಿಲ್ಲ ಅಣ್ಣ, ನೀ ಗೊತ್ತದು ಮರೆ, ಸ್ವಿಮ್ಮಿಂಗ್ ಪೂಲ್ನಾಗ ಈಸಾಡಿ ಈಸಾಡಿ ಇಟ್ಟು ಬೆಳಗಾಗ್ಯತ್ ನಂಗೆ ಗೊತ್ತದು.
ಮತ್ತು ನಾನು ಶೇಪುಡ್ದಾಗ ಈಸಾಡ್ತೀನಿ ಅಣ್ಣ. ಹಾಂ ಅಣ್ಣ, ಎಟ್ಟು ಬೆಳಗದಿಲ್ಲ ಅಣ್ಣ, ಸ್ಮಾರ್ಟ್ ಅದಿಲ್ಲ ಅಣ್ಣ.
ಹಾಂ, ನೀನಾ?
ಹಾಂ
ಹ್ಞೂ ಈಗ
ಗೊತ್ತದ ನಿನಗೆ.
ನಿನ್ನ ಹೆ ನಿಮ್ಮ ದನದ ಹೆಂಡಿ ಕಲರ್ ಅದೇ ನೋಡಿ ನೀ ಸೇಮ್.
ಹೇ ಹೋ ಹೋ ಅಣ್ಣ, ನಿಕ್ಲೋಜ ಅಜ್ಜರ ಅಂದ್ರೆ ಏನಣ್ಣ? ನಿಕ್ಲೋಜ ಅಂದ್ರೆ ಏನಣ್ಣ?
ಹಾಂ,
ನಿಕ್ಲೋಲ ಅಜ್ಜ.
ನಿಕ್ನೆ ಲೋಜ ದಿಕ್ನೆ ಲೋಜ ಲೇದು ಒಂದು ಪವಿತ್ರವಾದ ಸಾಂಗ್ ಅದು.
ಹಾಂ ಹಾಂ ಅಂದ್ರೆ ಏನ? ಹಾಂ ಹಾಲು ಒಂದು.
ಏ ಅದನ್ನ ಹಾಡಲ್ಲ, ಅದು ಭಾಳ ದೊಡ್ಡ ದೊಡ್ಡ ರಟೆ ಹಾಡ್ತಾರೆ ಅದನ್ನ.
ಹಾಂ ಹೌದೇನ?
ದಿಕ್ಕಿನ ಲೇಜ ದಿಕ್ಕಿನ ಲೇಜ ದಿಕ್ಕಿನ ಲೇಜ ದಿಕ್ಕಿನ ಲೇಜ ದಿಕ್ಕಿನ ಲೇಜ ಹೆಂಗೈತಿ?
ಬರೀತಿ.
ಭಾರಿ ಐತಲ್ಲ ಹಾಡ?
ಹಾಂ ಹಾಂ ನಿಕ್ಲಲ ಅಜ್ಜ, ನಿಕ್ಲಲ ಅಜ್ಜ, ನಿಕ್ಲಲ ಅಜ್ಜ.
ಹಾಂ, ಈ ಸಲ ಗಣಪತಿಯಾಗ ಇದೇ ಹಾಡ ಮಾಡಿಸ್ಬಿಡಮ್ಮ ಅಲ್ಲ?
ಹಾಂ ಹಾಂ ಅವೆಲ್ಲ ಹೋಲ್ ಬಿಣ್ಣ. ಒಂದು ವಿಷಯ ಹೇಳ್ದ ನಿನಗೆ.
ಏನು?
ನಮ್ಮ ಮನೆ ಮಗ್ಗಲ್ಕಿದ್ದಳ ಪರಿಮಳ, ಅಕ್ಕಿ ಸುಂಬಳ ಸೋರ್ಸಕಿ.
ಹಾಂ ಹಾಂ, ಅದು ಹಾಂ
ಹಾಂ ಅಕ್ಕಿ ನಿನ್ನೆ ಬಂದಾಳ ಅಣ್ಣ, ಎಷ್ಟು ಹೈಟ್ ಆಗ್ಯಾಳ ಗೊತ್ತೇನಕಿ?
ಊರಿಂದ ಬಂದಾಳ?
ಹ್ಞೂ ಅಣ್ಣ.
ಹೌದಾ?
ಹಾಂ
ಮೊದಲು ಇಟ್ಟಿಲ್ಲಪ್ಪ ಆಕಿ ಅಲ್ಲ?
ಹ್ಞೂ ಸುಂಬಳ ಸೋರ್ಸೈತಿದ್ದಳ ನಮ್ಮ ಜೋಡಿ.
ಹೌದು ಹೌದು,
ಈಗ ಎಷ್ಟು ದೊಡ್ಡ ಕೈಗಳ ನನ್ನ ಕೂಣಾನ ಸಿಗಲ್ಲ ಅಣ್ಣ.
ಚಂದಗಳ
ಹ್ಞೂ ಅಣ್ಣ, ಗಿಚ್ಚಲ್ ಗಿಚ್ಚ ಲೇಡಿ ಆಗ್ಯಾಳ.
ಕಲರ್ ನಿನ್ನಂಗೆ ಅದ ನನಗದ.
ಏ ಅಣ್ಣ, ವೈಟ್ ಐತಿ, ಲಿಪ್ಟಿಕ್ ಹಚ್ಕೋತಾಳ.
ಹೌದಾ? ಹೌದು, ನಾನು ಕುಣಿಡ್ತಾ?
ಹಾಂ ಏ ನಿನ್ ನನಗೆ ಕೂಣ ಹಿಡಿಯಲ್ಲ, ನಿನಗೆ ಹೆಂಗೆ ಕೂಣ ಹಿಡಿತಾಳ ಅಣ್ಣ ಆಕಿ?
ಹೌದಾ?
ಹಾಂ
ಮತ್ತೆ ಹೆಂಗೆ ಮಾಡಮ್ರಿ?
ಹೆಂಗೆ ಮಾಡಮ್ಮ?
ಆಕಿನ ಲವ್ ಮಾಡಿಲ್ಲ
ಏ ನೀ ಏನು ಮಾತಾಡ್ತೀವಣ್ಣ, ಆಚೆ ನೀನು ಒಪ್ಕೋತಾಳ?
ಯಾಕೆ ನನಗ?
ಹ್ಞೂ ಮತ್ತೆ.
ನೀ ಅದಿಲ್ಲ, ನೀ ಒಪ್ಪಿಸ್ತೀಯಲ್ಲ,
ಏ ಹೋಗು ಮರ, ಯಾಕ ಇಲ್ಯಾರ ಹಂಡಿ ಕಸ ಬೇಡ ಮತ್ತೆ ನೀ ಬೆಳಿತಿ?
ನಾ ಬೆಳಿತೀನಿ, ನೀವು ಒಪ್ಪಿಸ್ಬೇಕು ನೋಡು. ಹಾಂ ಹೋಮ ಕರ್ಕೊಂಡಕ್ಕಿಲ್ಲ.
ಹಾಂ ಒಪ್ಪಿಸ್ತೀನಿ. ಹಾಂ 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 ಬಾ.
ಅಣ್ಣ, ಸಣ್ಣಕ್ಕಿದ್ದಾಕರ ಹೆಂಗಿದ್ದಳ ಆಕಿ ಪರಿಮಳ, ಸೇಮ್ ಹಂಗೆ ಈಗ ಭಾಳ ಸ್ಮಾರ್ಟ್ ಆಗ್ಯಾಳ ಅಣ್ಣ.
ಹಾಂ ಹಾಂ ಸೇಮ್ ಹಂಗೆ ಅದಾಳ.
ಹಾಂ, ನಾ ಮುಟ್ಬೇಕಂದಿದ್ದೆ ಆಕಿಗೆ, ಮತ್ತು ನನ್ನ ಕಲರ್ ಎಲ್ಲ ಕರೀದ ಆಕಿಗೆ ಈಕಿಗೆ ಹತ್ತಿತ್ತ ಬಿಟ್ಟೆ ಆಕಿಗೆ.
ಹಾಂ ಚಲೋ ಕೆಲಸ ಮಾಡಿಲ್ಲ ನೀ, ಮುಟ್ಲಾರ್ದೆ ಬರಬ್ಬರಿ ಆಗ್ಯದ.
ಹಾಂ ಅಣ್ಣ.
ನೀ ಮುಟ್ಟಿದೆ ಮಾತಾಕಿನೂ ಕರೆ ಹಾಕಿದ್ಲು.
ಹಾಂ, ಹೌದೇನ?
ಹ್ಞೂ ಕರೆ ಹೇಳ್ತಿಲ್ಲಪ್ಪ, ನಾನು ಮುಟ್ಟು ಹೇಳು.
ಭಾಳ ಗಿಚ್ಚಾಗ್ಯಾಳ ಅಣ್ಣ ಆಕಿ. ಹ್ಞೂ. ಏ ಏನು ಮಾತಾಡ್ತೀವಣ್ಣ, ನಾ ಏನಾರ ಸುಳ್ಳು ಹೇಳ್ದೆ ಅಂತಿಕೋ, ನಾನು ಹೇಳ್ತೀನಿ ನೀ ಮಾರಿ ಗೂಗಲ್ ನನಗೆ.
ನಿನ್ನ ಹೇಳ್ತೀನಿ ನಾ ಮಾರಿಗುಳೆ ತಗೊಳ್ಳೆ ನೋಗೋಣ ಮೆಟ್ಟ ಹಡಿಸಿ ಮಗ.
ಹ್ಞೂ. ಏ ಅಣ್ಣ, ಮತ್ತೆ ಹಂಗೆ ಹೇಳ, ನಾ ಕರೆ ಹೇಳತ್ತೀನಿ.
ಏನು ಮಾತಾಡ್ತಿ? ಸುಳ್ಳು ಸುಳ್ಳು ಹೇಳ್ಕೊತ ನೋಡೋಣ ನಡಿ ಮಗನ, ಒಂದೇ ಇರ್ ಬರ್ತೀನಿ, ಅದೇ ಬರ್ತೀನಿ.
ಬೇಕಾದ್ರೆ ಬಾ ಅಣ್ಣ, ನೀ ನೀ ನೋಡಿದೆ ಅಂತ ತಿಕ್ಕೋಣ, ಹಿಂಗೆ ಡ್ಯಾನ್ಸ್ ಹುಡುಕಿ ನೋಡಣ.
ಹಾಂ ಹೌದಾ?
ಹಂಗೆ ಹೇಳ ಅಣ್ಣ ಆಕಿ.
ಈ ಲಿಪ್ಟಿಕ್ ಹಚ್ಕೊತಾಳ ಈಗ?
ಲಿಪ್ಟಿಕ್ ಇಟ್ಟು ಭಾಳ ಚೋತಾಳಣ. ಹ್ಞೂ ಯಪ್ಪ ಅಣ್ಣ.
ಮೊದಲು ಸುಮ್ಮನೆ ಸುಳ್ಳು ಸುಮ್ಮನೆ ಆಡಾಡ್ತಿದ್ಲು.
ಹ್ಞೂ, ಸುಂಬಳ ತಿರ್ಕೊಂಡು ಹಿಂಗೆ ಹಿಂಗೆ ನಕ್ಕೋತಿಳೋದು, ಈಗ ಭಾಳ ಸ್ಮಾರ್ಟ್ ಆಗ್ಯಾಳ ಆಕಿ.
ಹೌದು, ಅಟು ಸ್ಮಾರ್ಟ್ಗಳ
ಹಾಂ.
ಅದಾಳ ಮನ್ಯಾಗ.
ಏ ಅದರ್ತಾವ ಬಾ ಅಣ್ಣ.
ಈಕಿ ಯಾವ ಒಂದಾಳೆ?
ಹಾಂ, ಮೊನ್ನೆ ಬಂದಿಳಣ್ಣ, ಅವತ್ತು ನೋಡ್ದೆ ಅಣ್ಣ, ಚರ್ಗಿ ತುಂಬ ಹೊಂಟಿದೆ ಅಣ್ಣ ಅಲ್ಲಿ.
ಹ್ಞೂ
ನಮ್ಮ ಅವ್ವ ಹೇಳ್ದವನು, ಆಕಿ ಪರಿಮಳ ಬಂದವನು, ನೀವು ಆಕಿನ ಜೋಡ ಆಟ ಆಡ್ತಿದ್ರು ನೋಡು ಅಂದಳಪ್ಪ ಅಣ್ಣ ನಮ್ಮವ್ವ.
ಹ್ಞೂ ಹೌದಾ? ಬಾ.
ಬಾ.
ಯವ್ವ ಪರಿಮಳ, ಚಂತನ ಮೊಬೈಲ್ದಾಗ ಕೂತಿರ್ತಿಯಲ್ಲವ ಇಪ್ಪತ್ನಾಲ್ಕು ತಾಸು, ಓದೋದು ಬರೀದು ಬಿಟ್ಟು ಬರೇ ಇದನ್ನೇ ಮಾಡ್ತಿಯಲ್ಲವ ನೀನು. ರೊಕ್ಕ ಕೊಟ್ಟು ಹಾಸ್ಟೆಲ್ಗೆ ಹಾಕೇವಿ, ಹೆಂಗೆ ಹಿಂಗೆ ಮಾಡಿದ್ರಿ ನೀನು?
ಅಯ್ಯೋ ಅವ್ವ, ಏನು ಟೆನ್ಷನ್ ಮಾಡ್ಕೋತಿ ನೀನು? ನೀ ಒಟ್ಟ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ನಾನು ಹಾಸ್ಟೆಲ್ದಾಗ ಬರೀ ಮೂರು ಹೊತ್ತು ವರ್ಕ ಮಾಡ್ತಿರ್ತೇನೆ. ಬರೀ ಏನು ಓದದ ಬರೆಯೋದು, ಬರೀ ನನ್ಗೆ ಓದಿ ಬರ್ದು ತಲೆ ಕೆಟ್ಟು ಹೋಗೈತಿ. ಅದಕ್ಕೆ ಮನ್ಯಾಗ ಇದ್ದಾಗ ಆರಾಮ್ಸೆ ಫೋನ್ ನೋಡ್ತೀನಿ. ನೀ ಯಾಕೆ ಟೆನ್ಷನ್ ಮಾಡ್ಕೋತಿ ಹೇಳ? ನಾ ಕಾಲೇಜ್ಗೆ ಫಸ್ಟ್ ಇದ್ದೀನವ್ವ.
ಏನವ್ವ ಕಾಲೇಜ್ಗೆ ಫಸ್ಟ್ ಅದಿನಂತಿ, ಏನು ಓದೋದಿಲ್ಲ ಬಿಡೋದಿಲ್ಲ, ಬಂದಿಸ್ತಿನ ಅದು ಒಂದು ದಿನ ನೀವು ಓದಿದ್ದು ನೋಡಿಲ್ಲ ಬಿಟ್ಟಿದ್ದು ನೋಡಿಲ್ಲ, ನೀನಾರ ಕಾಲೇಜ್ ಫಸ್ಟ್ ಅಂತಿ, ನಿಮ್ಮ ಅಪ್ಪರ ಏನು ಹೇಳೋದಿಲ್ಲ ಬಿಡೋದಿಲ್ಲ, ನಿಮ್ಮಪ್ಪ ಭಾಳ ಮುದ್ದು ಮಾಡಿ ಕುಂದ್ರಿಸ್ಬಿಟ್ಟ ನಿನಗೆ. ಏನನವ ನಮಗಾರ ಗೊತ್ತಾಗಲ್ಲ ಬಿಡಲ್ಲ, ಹೆಂಗೆ ಮಾಡ್ತಿ ನೋಡವ್ವ,
ಅವ್ವ ಸುಮ್ಮಿರವ್ವ, ಯಾಕೆ ತಲೆ ಕೆಡ್ಸ್ಕೋತಿ ನೀನು? ನೀ ಒಟ್ಟೆ ಟೆನ್ಷನ್ ಹಾಕ್ ಹೋಗ್ಬೇಡ ಆತಾ?
ಏನು ಮಾಡ್ತಿ ನೋಡವ್ವ, ನೀನೇ ಶಾಣೆ ಶಾಣೆ ಆತ್ ನಾವಂತೆ ನಮಗಾರ ಏನು ತಿಳಿದಿಲ್ಲ ಬಿಡಿದಿಲ್ಲ, ಎಲ್ಲ ನಿನಗೆ ಬಿಟ್ಟಿದ್ದು ನೋಡು.
ಹ್ಞೂ ಆಯ್ತಲ್ಲ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ಚಲೋ ಓದ್ತೀನಿ ಅಂತ ಹೇಳ್ತೀನಿ ಇಲ್ಲ.
ನಡಿ ನಡಿಯವ್ವ, ರೊಟ್ಟಿ ಅದು ಮಾಡಿ ನಿಮ್ಮ ಅಪ್ಪ ಬರ್ತಾನೆ ಊಟಕ್ಕೆ, ಪಲ್ಯ ಮಾಡ್ತೀನಿ, ಬಾ ಒಳಗೆ ಬಾ.
ಹ್ಞೂ ಆಯ್ತು, ಹಾಂ ಬರ್ತೀನಿ. ಈ ಡ್ರೆಸ್ ಮೇಲೆ ನಾ ಮಸ್ತ್ ಕಾಣತೀನಿ, ಒಂದೆರಡು ಫೋಟೋ ಹೊಡ್ಸ್ಕೋಬೇಕಾಗಿತ್ತು. ಎಲ್ಲಿ ಹೋದಿವ? ಏ ಅಪ್ಪಿ, ಒಂದು ನಿಮಿಷ ಬರ್ರಿ.
ಏನು ಏನಕ್ಕ?
ಈ ಫೋನ್ ತಗೋ, ಒಂದೆರಡು ಫೋಟೋ ತಗೊಡ್ರಲ್ಲ.
ಆಯ್ತಾ ಅಕ್ಕ.
ಚಂದ ತೆಗೀರಾ?
ಹಾಕ.
ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಹಾಕ್ಬೇಕು ನಾನು.
ಹಾಕ.
ಅಕ್ಕ ಆತ ಸರಿ ಅಕ್ಕ. ಹಾಂ ಅಕ್ಕ, ಕರೆಕ್ಟ್ ಅದ. ಏ ಚಂದ ತೆಗಿಯಲೇ.
ಏಯ್ ಚಂದ ತೆಗಿಲತ್ತೀನಲ್ಲೇ ನೋಡು ಚಂದ.
ಹ್ಞೂ.
ಏ ನೋಡ್ರಿ ಇಲ್ಲಿ, ನಾನು ಇನ್ಸ್ಟಾಗ್ರಾಮಿಗೆ ಹಾಕ್ಬೇಕು ಇದನ್ನ. ಚಂದ ತೆಗೀರೋ,
ಹಾಕ.
ಹಾಂ ಅಕ್ಕ.
ಭಾಳ ಲೈಕ್ಸ್ ಬರ್ಬೇಕು ನಂಗೆ.
ಹಾಂ ಅಕ್ಕ.
ನಾ ಚಂದ ತೆಗಿಲತ್ತೀನಿ, ನೀವೇ ನೋಡಕ ಹೆಂಗ್ ಮಾಡ್ತಾನ.
ಹಾಂ ತೆಗಿ ತೆಗಿ.
ತೆಗಿಯೋ ಅಮ್ಮರೇ.
ಅಲ್ಲ, ಈ ಹಡ್ಸಿ ಮಕ್ಳು ಏನು ಮಾಡತ್ತಾರ ಮರ್ಯ? ನಮ್ಮ ಅಕ್ಕನ ಫೋನ್ ಇಸ್ಕೊಂಡ ತಡಿ ಹೊಕ್ಕಿನಿ. ಇವ್ರಿಗೆ ಏನು ಮಾಡತ್ತಾರ ಇವ್ರ?
ಅಕ್ಕ ಆ ಕಡೆ ಸರಿ.
ಇನ್ನ ಹ್ಞೂ
ಹಾಕ ಆ ಕಡೆ ಸರಿ. ಆ ಕಡೆ ಸರಿ.
ಎಲ್ಲಿ ಸರಿಬೇಕು ಅಲ್ಲೇ? ಏನು ಮಾಡತ್ತೀರಿ ನಮ್ಮ ಅಕ್ಕನ ಫೋನ್ ಇಸ್ಕೊಂಡ್ ನೀವು?
ಏ ಫೋಟೋ ಹೊಡ್ಲತ್ತೀವಿ.
ಫೋಟೋ ತೆಗಿಯತ್ತೆ.
ಏ ಫೋಟೋ ಅದು ಕೊಡ್ಯಾತ್ರಲೇ?
ನಿಮ್ಮ ಅಕ್ಕನ ಹೇಳ ಫೋಟೋ ಹೊಡಿಯತ್ತ.
ಏ ನಾನ ಕೊಟ್ಟಿನಿ ಫೋಟೋ ತೆಗಿಯಾಕ.
ತೋಕ.
ಏ ಕೊಡ್ಬೇಡಕ್ಕ ಇವ್ರ ಕೈಯಾಗ, ತುಡು ಹಡ್ಸಿ ಮಕ್ಳು ಅದಾರ ಇವ್ರ.
ಯಾರು ತುಡು ಮಾಡ್ತಾರ?
ಈ ಅಂಗಿ ಅದ ದೋಸ್ತನ್, ನಮ್ಮ ದೋಸ್ತನ ಅಂಗಿ ಇಲ್ಲ ಇದ ತುಡು ಮಾಡ್ಕೊಂಡು ಹಾಕೊಂಡಿಲ್ಲ.
ನಿಮ್ ದೋಸ್ತಂದು ಯಾರು ತುಡು ಮಾಡ್ಯಾರ? ಯಾರಿಗೆ ಹೇಳ್ತಿ ಏ ಅಕ್ಕ?
ಏ ಯಾರು ಮನ್ಯಾಗ ಇಲ್ದಾಗ ತುಡು ಹಾಡು ಮಾಡಿ ಹಡ್ಸಿ ಮಕ್ಳು ಅದಾರ ಇವ್ರ.
ಏ ಯಾರಿಗೆ ಹೇಳತ್ತಿ ನೀ ಬೈಲಕ್ ಹೋಗ್ಬೇಡ.
ಏ
ಏ ಹೋಗು. ಏ
ಏನು ಹೋಗು.
ಏ ಬಿಡು. ಏ
ಎರಡ್ ಮೂರ್ ಸಲ ಲಗ್ನದಾಗ ಊಟ ಮಾಡ್ತಾನ ಹಡ್ಸಿ ಮಗ, ಎಲ್ಲಾರನು ಬಿಟ್ಟು ಕಾಸ.
ಹ್ಞೂ ನೀ ಮಾಡಲ್ಲೇನು?
ಎಲ್ಲಾರು ಒಂದೊಂದ್ ಸಲ ಮಾಡ್ತಾರ, ಇವ್ ನಾಲ್ಕೈದು ಸಲ ಮಾಡ್ತಾನ ಹಡ್ಸಿ ಮಗ.
ನೀ ಹತ್ತು ಸಲ ಮಾಡ್ತಲ್ಲ.
ನಾ ಎಲ್ ಮಾಡ್ತೇನೆ? ನಾ ನೋಡಿ ಏನ್ ನಾ ಮಾಡ್ದ?
ನಾ ಮಾಡೀನಿ, ನಾ ಮಾಡೀನಿ.
ನೀ ನೋಡಿ.
ನಾ ನೋಡೇನು ಆಗಳ್ಯಾರ ನೋಡೇನಿ.
ಎಲ್ಲಿ ನೋಡಿದೆ ಅಪ್ಪು? ಸುಮ್ ಸುಮ್ನೆ.
ನಾಲ್ಕೈದು ಸಲ ತುಂದಿ ಉಪ್ಪಿಟ.
ಹ್ಞೂ ಎಲ್ಲಿ ನೋಡಿನಿ?
ಹಾ ನೀ ಹೋಗು, ಹೊಡ್ಸೋತೀನಿ ಏನ ತುಡು ಮಾಡ್ಕೊಂತ ಐಫೋನ್ ತುಡು ಮಾಡ್ಕೊಂಡ್ ಹೋಗ ನೀ.
ಏನು ಹೊಡಸ್ಕೋತಿ? ಏ
ನಮ್ಮ ಅಕ್ಕನ್ ಮೊದ್ಲು ಐಫೋನ್ ಐತಿ.
ಏ ನಾ ಎಲ್ಲಿ ತುಡುಗ್ ಮಾಡೀನೋ? ಸುಮ್ಮನೆ ಏನ್ರ ಹೊಂದಿಸ್ಬೇಡ ನೀ.
ಏ ಹೊಡಿತೇನಾ?
ಏ ಇಲ್ಲ, ಅವ್ರು ಫೋಟೋ ತೆಗಿಯಕತ್ತಾರ ಸುಮ್.
ಏ ಇಲ್ಲಕ್ಕ, ತುಡು ಹಡ್ಸಿ ಮಕ್ಳು ಅದಾರ ಅವ್ರ.
ಏ ಸುಮ್ಮನಿರಪ್ಪ, ಭಾಳ ಚಲೋ ಅದಾರ ಅವ್ರ ಇಬ್ರು, ನೋಡಿ ಎಷ್ಟು ಚಂದ ಅದಾರ.
ಏಯ್ ಚಲೋ ಮಕ್ಕಗಳು ಅಟ್ಟೆ ಚಲೋ ಅದಾವ್ರು, ಒಳಗಿನ ಗುಣಗಳ ಬಗ್ಗೆ ಗೊತ್ತಿಲ್ಲ ನಿನಗೆ ಇನ್ನ.
ಹ್ಞೂ ನೀ ನೋಡಿದೇನು ಹೋಗಿ?
ನೀ ನೋಡಿ.
ಹಾ ಒಳಗೆ ಹೋಗಿ ನೋಡಿನಿ, ಅದಕ್ಕೆ ಹೇಳತ್ತೀನ.
ಯಾವಾಗ ನೋಡಿ?
ಎಲ್ಲಿ ಹೋಗಿ ನೋಡಿದಿ?
ಏ ಹಾರಾಡ್ಬೇಡ, ಹೊಡಿತ ನೋಡ ನಿನಗ,
ಏ
ಏ ಅಪ್ಪಿ ನೀವು ಹೋಗ್ರಪ್ಪಿ, ಮನೆಗೆ ಹೋಗ್ರಿ, ನೀವು ಹೋಗ್ರಿ.
ಹೇಳಕ್ಕ ಅವನಿಗೆ ಸುಮ್ಮನೆ ಏನ್ರ ಒಂದು
ಹೊಡ್ಸೋತಿರ್ ನೀವು ಮತ್ತ.
ಏ
ಆ ವಾಚದ ಮೊನ್ನೆ ಆ ಹುಡುಗನ್ ತುಡು ಮಾಡ್ಕೊಂಡಿ, ಬಾರ್ದ ಕಾಸು ಇಸ್ಕೊಂಡಿ.
ಹೊಂದಿಸ್ಲತ್ತ ನೋಡು. ನಾ ಮೊನ್ನೆರ ತಂದಿನಿ ಜಾತ್ರೆ ಅಂದು ನೂರು ರೂಪಾಯಿ ಕೊಟ್ಟಿನಿ.
ಏ ಎಲ್ಲಿ ಯಾಟ್ ಕೊಟ್ಟಂಗತ್ರ ಹೊಡ್ಸತ್ಯಾ? ಆ ಸಣ್ಣ ಹುಡುಗಂದ ಅಳ್ಕೊ ಅಳ್ಕೊಂತ ಕುಂತಿತ್ತದ ಪಾಪ.
ಹಾ ಯಾವ ಸುಮ್ಮನೆ
ಏನ್ ಸುಮ್ನೆ ಹೋಗು, ಹೊಡ್ಸೋತಿ ಮತ್ತ.
ಅಯ್ಯ ಹೋಗ್ಲಿ, ಸುಮ್ಮಿರ್ಲ ನೀನು. ಯಪ್ಪಿ ನೀವು ಹೋಗ್ರಪ್ಪಿ, ಮನೆಗೆ ಹೋಗ್ರಿ.
ಬಾಲೆ ಫೋಟೋ ತೆಗೆದಿ ತಪ್ಪ.
ಏ ಭಾಡ್ಯಾ, ನಾ ಫೋಟೋ ತೆಗಿಸ್ಕೊಳತ್ತಿಲ್ಲ ಅವ್ರಂದೇಕ.
ಏ ತೆಗಿಸ್ಕೋಬ್ಯಾಡ ಬಿಡಕ್ಕ, ಮೊದ್ಲ ಐಫೋನ್ ಐತಿ ಅದ, ಮೊದ್ಲ ತೊಗೊಂಡ್ ಹೋಗ್ಬಿಡಾರ ಅವ್ರ ಹಡ್ಸಿ ಮಕ್ಕಳ.
ಹ್ಞೂ ತೂ ಹಂಗತ್ರ ನೀನ ತೆಗಿ.
ತೆಗಿತಂಗ್ ಕೊಡು.
ಹಾಂ ಸುಮ್ ಸುಮ್ಮನೆ ಹುಡುಗರು ಜೊತೆ ಜಗಳ ತಕೊಂಡ್ ಕೂತಾನ. ಎಲ್ಲಿ ಹೋಗಿದ್ ಮತ್ತೆ? ಹರಿಗ್ಯಾಡಕ್ ಊರು ಹರಿಗ್ಯಾಡಕ್ ಹೋಗಿಲ್ಲ.
ನಾ ಅಂಗಡಿಗೆ ಹೋಗಿದ್ನಿವ, ನನಗೆ ಹೇಳ್ಬೇಕಿಲ್ಲ, ನಾ ತೆಗಿತೇನೆ.
ಹ್ಞೂ ಆತ್ ಗೊತ್ತ ತಳಿ, ತೆಗಿ ಈಗ ನೋಡ್ತೇನೆ.
ಹ್ಞೂ ತೆಗಿತೇನೆ ತಡಿ. ಹ್ಞೂ ತಡಿ ಅಕ್ಕ, ಅಟ್ಟೆ ಕುಂದ್ರ ಹೊಡಿತೀನಿ ಫೋಟೋ. ಯಾವ ಏನೋ ಅಡಿಗೆ ಮಾಡಿರ್ಬೇಕ, ಫುಲ್ ವಾಸನೆ ಹೊಡ್ಯಾತತಿ, ತಿಂದೇ ಬಿಡ್ತೀನಿ ಒತ್ತವಾಗಿ. ಏ ತಗೋರ ನಿನ್ ಫೋನ, ನಾ ಹೊಕ್ಕಿನಿ.
ಏ ಯಾಕಲಾ, ಬಾ ಫೋಟೋ ತೆಗಿ ಬಾ. ಛೀ, ಬರೀ ಹಿಂಗ ಮಾಡ್ತಾನ, ಅದಕ್ಕೆ ನಾ ಎಂತ ಫೋಟೋ ತೆಗಿಸ್ಕೊಳಂಗಿಲ್ಲ. ಆ ಹುಡುಗರು ತೆಗ್ದಿದ್ರು ಹೆಂಗ ಬಂದ ಅಂತ ನೋಡೋಣ ತಡಿ.
ಯಾರ ಅಲ್ಲಿ ನೋಡು ನೋಡ.
ಅಳಕತ್ತಿ ಯಾವ ಬೇಬಿ ಅಂಗಡಿಗೆ ಹೋಗ್ ಬಾ. ಅಳ್ಬಾರ್ದು. ತಿನ್ನು, ನಾ ದೊಡ್ಡ ಕೈಯಿಂದ ನನ್ನ ಮದ್ವೆ ಮಾಡ್ಕೋಬೇಕಾ?
ಇಷ್ಟ ಇದ್ದೇನೆ
ಹಾಂ ಅಣ್ಣ.
ಅಷ್ಟು ದೊಡ್ಡ ಕೈ,
ಹ್ಞೂ, ಮತ್ತು ಆಟ ದುಡ್ಡು ಅಣ್ಣ. ಏ ಅಣ್ಣ, ನೀ ಯಾಕೆ ಬೆಳಕತ್ತಿ ಅಣ್ಣ? ಹೇಳು ಅಣ್ಣ.
ಎಷ್ಟು ದೊಡ್ಡ ಕೈಗಳಲ್ಲ
ಹ್ಞೂ, ಮತ್ತೆ ಎರಡು ಆಟ ದುಡ್ಡು ಅಣ್ಣ. ಏ ಅಣ್ಣ, ನೀ ಅಳಕ್ ಬಿಡು, ಬಾ ಅಣ್ಣ. ಏ ಬಾ ಅಣ್ಣ, ನಾ ಮಾತಾಡ್ಸ್ತೀನಿ ಬಾ ಅಣ್ಣ. ಏ ಅಣ್ಣ, ನೀ ಅಳಕ್ ಹೋಗ್ಬೇಡ ಅಣ್ಣ, ನಾ ಮಾತಾಡ್ಸ್ತೀನಿ ಬಾ ಅಣ್ಣ. ಬಾ ಅಣ್ಣ.
ಅನ್ಕೊಂಡು ಹಿಡಿತಾಳ
ಹಾಂ, ನಿನ್ ಕೂಡ ಹಿಡಿತಾಳ ಬಾ ಅಣ್ಣ, ಬಾ ಅಣ್ಣ.
ಕರೆಗೂ
ಹ್ಞೂ, ಕರೆಗೂ ಬಾ ಅಣ್ಣ, ನಾ ಮಾತಾಡಿಸ್ತೀನಿ ಅಣ್ಣ. ಅಕ್ಕಂಗೆ ಮಾತಾಡಿಸ್ಬಿಡು.
ಬಾಡ್ಲಿಯಪ್ಪ.
ಏ ಬಾರೋ ಅಣ್ಣ, ಬಾ ಬಾಣ. ಅಕ್ಕ ಆರಾಮದಿ?
ಯಾರು ನೀನ?
ನಾವು ಅಕ್ಕ ಗೊತ್ತಾಗಲ್ಲ.
ಯಾರು ನೀವ?
ಏ ಅಣ್ಣ ಮಾತಾಡ್ಸ.
ಪರಿಮಳ ಆರಾಮದಿ? ನಾನು ಗೊತ್ತಿಲ್ಲ ವೆಂಕಟೇಶ್.
ಯಾವ ವೆಂಕಟೇಶ?
ನಾನು ಪರಿಮಳ.
ಯಾವ ವೆಂಕಟೇಶು? ನೀವು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಹೋಗ್ರಿ ಕಡೆ ಸುಮ್ಮನೆ.
ನಾವು ಯಾರು ಅಂತ ಗೊತ್ತಿಲ್ಲ ಪರಿಮಳ ನಿನಗೆ.
ಇಲ್ಲ ಅಂತ ಹೇಳತ್ತೀನಿ ಇಲ್ಲ.
ಇನ್ನು ಯಾವತ್ತೂ ನಿನ್ನ ಮಕ ತೋರಿಸಲ್ಲ.
ಛೀ.
ಹೋಗೇ ಬಿಟ್ಟೇನೋ ವೆಂಕಟೇಶ. ನನಗೆ ಗೊತ್ತಿತ್ತು ನೀ ಯಾರು ಅನ್ನೋದು ನನಗೆ ಗೊತ್ತೈತಿ. ನೀ ಇಲ್ಲಿ ಯಾಕೆ ಬಂದು? ನಾನು ನಿನ್ನ ಸಲುವಾಗೆ ಬಂದಿನೋ ಇಲ್ಲಿ. ಅದು ನಿನ್ನ ಮುಂದೆ ನನಗೆ ಹೇಳೋಕ್ಕಾಗಲಿಲ್ಲ. ಒಂದು ವೇಳೆ ನಾ ಏನಾರ ನಿನ್ನ ಜೋಡಿ ಮನಸ್ಸು ಬಿಚ್ಚಿ ಮಾತಾಡಿದ್ದು ನಮ್ಮ ಮನೆಯನಾರು ಗೊತ್ತಾಗ್ಬಿಡ್ತಂದ್ರೆ ನಿನ್ನಂತೆ ಅವ್ರು ಸುಮ್ಮ ಬಿಡಂಗಿಲ್ಲ. ನಾ ಸಣ್ಣಕ್ಕಿದ್ದಾಗ ನೀನು ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ದಿ, ನನ್ನ ಮೇಲೆ ನೀನು ಜೀವನ ಇಟ್ಕೊಂಡಿದ್ದಿ, ಅದೆಲ್ಲ ನನಗೆ ಭಾಳ ಚಲೋ ನೆನಪೈತು. ನಾ ಏನಾರ ಮನಸ್ಸು ಬಿಚ್ಚಿ ನಿನ್ನ ಜೋಡಿ ಮಾತಾಡಿದ್ರೆ ನಿಂಗೆ ಉಳಿಗಾಲಿಲ್ಲ, ನೀ ಸಿಟ್ಟು ಮಾಡ್ಕೊಂಡಿ ಅನ್ನೋದು ನನಗೆ ಗೊತ್ತೈತಿ. ಆದರೂ ನಿಂಗೆ ನಾ ಚಂದಾಗೆ ಮಾತಾಡ್ಸೋಕೆ ಆಗಲಿಲ್ಲ. ಅಲ್ಲಿಂದ ನಾನು ನಿನ್ನ ನೋಡ್ಬೇಕಂತ ಬಂದಿದ್ದೆ, ನಾನು ನಿಂಗೆ ನೋಡಿದ್ನಲ್ಲ, ನನಗಷ್ಟೇ ಸಾಕು.